ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಅರವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಸೀತೆಯನ್ನು ಲಂಕಾನಗರಿಯಲ್ಲಿ ಕಂಡು ಸಂತೋಷದಿಂದ ತನ್ನ ಸಂಗಡಿಗರ ಬಳಿಗೆ ಹಿಂತಿರುಗಿ ಬಂದು ತಾನು ಸಮುದ್ರವನ್ನು ಲಂಘಿಸಿದಲ್ಲಿಂದ ಹಿಡಿದು ಸೀತೆಯನ್ನು ಕಂಡುದು, ರಾಕ್ಷಸರ ಗರ್ವಭಂಗ ಮಾಡುವುದು ಹಾಗೂ ಇಡೀ ಲಂಕೆಯನ್ನು ದಹಿಸಿದ ಎಲ್ಲ ಕಥಾಭಾಗವನ್ನು ಹೇಳಿ, ತದನಂತರ ನಾವೆಲ್ಲರೂ ಹೋಗಿ ಸೀ ರಾವಣನನ್ನು ಕೊಂದು ಸೀತೆಯನ್ನು ಬಿಡಿಸಿಕೊಂಡು ಬರೋಣವೆಂದು ಹೇಳುತ್ತಾನೆ. ಆಗ ಜಾಂಬವಂತನು, ನಮಗೆ ಕೇವಲ ಸೀತೆಯನ್ನು ಕಂಡು ಬರಲು ಮಾತ್ರವೇ ಸುಗ್ರೀವನ ಆಜ್ಞೆಯಾಗಿದೆ. ಆದ್ದರಿಂದ ಅತಿಯ ಅನವಶ್ಯಕವಾಗಿ ನಾವು ಮೇಲೆ ಬಿದ್ದು ತೊಂದರೆಗೆ ಸಿಲುಕಿಕೊಳ್ಳುವುದು ಬೇಡ. ರಾ ಆ ರಾಜನಾದವನು ಹಾಗೂ ಶ್ರೀರಾಮಚಂದ್ರನು ಯಾವ ಆಜ್ಞೆಯನ್ನು ಮಾಡಿರುವನೋ ಆ ಆಜ್ಞೆಯನ್ನು ಪರಿಪಾಲಿಸೋಣವೆಂದು ತಿಳಿಸುತ್ತಾನೆ. ಆತನ ಮಾತಿಗೆ ಒಪ್ಪಿಕೊಂಡಂತಹ ಎಲ್ಲರೂ ಪುನಃ ಈಗ ಕಿಷ್ಕಿಂದೆಯ ಕಡೆಗೆ ಹಿಂತಿರುಗಿ ಹಿಂತಿರುಗುತ್ತಿರುವರು. ಆಗ ಅಂಗದನೆ ಮೊದಲಾದ ವೀರರು ಮಹಾಕಪಿಯಾದ ಹನುಮಂತನು ಜಾಂಬವಂತನ ಈ ಮಾತನ್ನು ಒಪ್ಪಿದರು. ಆಗ ವಾಯುಪುತ್ರನೇ ಮೊದಲಾದ ಎಲ್ಲ ವಾನರ ಶ್ರೇಷ್ಠರು ಸಂತೋಷಯುಕ್ತರಾಗಿ ಮಹೇಂದ್ರ ಪರ್ವತವನ್ನು ಬಿಟ್ಟು ಹಾರಿದರು. ಮೇರು ಮಂದರ ಪರ್ವತಗಳಿಗೆ ಸಮಾನರು, ಮದಿಸಿರುವ ಮಹಾಗಜಗಳಂತೆ ಇರುವವರು, ಮಹಾಶರೀರಿಗಳು, ಮಹಾಬಲರು ಆದ ಅವರು ಆಕಾಶವನ್ನು ಮುಚ್ಚುವಂತೆ ಇದ್ದವರಾಗಿ ಸಕಲ ಪ್ರಾಣಿಗಳಿಂದಲೂ ಗೌರವಿತನಾದ ಧೈರ್ಯಶಾಲಿಯೂ ಮಹಾಬಲನು ಮಹಾವೇಗಶಾಲಿಯೂ ಆದ ಹನುಮಂತನನ್ನು ತಮ್ಮ ನೋಟದಿಂದಲೇ ಹೊತ್ತುಕೊಂಡು ಹೋಗುವಂತವರಿದ್ದರು ಹೋಗುವವರಂತಿದ್ದರು. ರಾಮನ ಕಾರ್ಯಸಿದ್ಧಿಯನ್ನು ಸಂಪಾದಿಸಿದ್ದ ಅವರುಗಳು ಅಧಿಕವಾದ ಕೀರ್ತಿಯನ್ನು ಪಡೆಯಲು ನಿಶ್ಚಯಿಸಿದ್ದ ಅವರೆಲ್ಲರೂ ಈಗ ತಮ್ಮ ಇಷ್ಟಾರ್ಥವನ್ನು ಪಡೆದವರಾಗಿ ಕಾರ್ಯಸಿದ್ಧಿಯ ಮಹಿಮೆಯಿಂದ ಕೂಡಿದ ಪ್ರಿಯವಾರ್ತೆಯನ್ನು ರಾಮನಿಗೆ ತಿಳಿಸುವುದಕ್ಕಾಗಿ ಎದುರು ನೋಡುತ್ತಿದ್ದರು. ಎಲ್ಲರೂ ಯುದ್ಧವನ್ನು ಬಯಸುತ್ತಿದ್ದರು. ಎಲ್ಲರೂ ರಾಮನಿಗೆ ಪ್ರತ್ಯುಪಕಾರ ಮಾಡಲು ನಿಶ್ಚಯಿಸಿದವರಾಗಿ ಉತ್ಸಾಹ ಮನಸ್ಕರಾಗಿದ್ದರು. ಆಗ ಆ ವಾನರರು ಆಕಾಶವನ್ನು ಆವರಿಸಿ ಹಾರಿ ಬರುತ್ತಾ ಸುಗ್ರೀವನಿಂದ ರಕ್ಷಿತವಾದ ರಕ್ಷಿತವಾಗಿ ಎಲ್ಲ ಪ್ರಾಣಿಗಳಿಗೂ ಪ್ರವೇಶಿಸಲು ಸಾಧ್ಯವಾದುದು, ಎಲ್ಲ ಪ್ರಾಣಿಗಳಿಗೂ ಮನೋಹರವಾದುದು ಆದ ಮಧುವನವೆಂಬ ಹೆಸರಿನ ನಂದನವನಕ್ಕೆ ಸಮಾನವಾದ ಗಿಡಬಳ್ಳಿಗಳಿಂದ ಕೂಡಿದ ವನಕ್ಕೆ ಬಂದರು. ಮಹಾತ್ಮನಾದ ವಾನರ ಮುಖ್ಯನಾದ ಸುಗ್ರೀವನ ಸೋದರಮಾವನಾದ ಮಹಾಪರಾಕ್ರಮಿಯಾದ ದಧಿಮುಖನೆಂಬ ವಾನರನು ಆ ವನವನ್ನು ಯಾವಾಗಲೂ ರಕ್ಷಿಸುತ್ತಿದ್ದನು.
ವಾನರ ರಾಜನಿಗೆ ಅತ್ಯಧಿಕವಾಗಿ ರಮಣೀಯವಾಗಿದ್ದ ಆ ವನಕ್ಕೆ ವಾನರರು ಬಂದು ಜೇನನ್ನು ಕುಡಿಯಲು ತೀವ್ರ ಅಭಿಲಾಷೆಯಿಂದ ಕೂಡಿದವರಾದರು. ಜೇನುತುಪ್ಪದಂತೆಯೇ ಕಂದು ಬಣ್ಣದವರಾದ ಆ ವಾನರರು ಸಂತೋಷಯುಕ್ತರಾಗಿ ದೊಡ್ಡ ಮಧುವನವನ್ನು ಕಂಡು ಅಂಗದ ಕುಮಾರನನ್ನು ಜೇನುತುಪ್ಪಕ್ಕಾಗಿ ಬೇಡಿದರು. ಆಗ ಕುಮಾರನು ವೃದ್ಧರಾದ ಜಾಂಬವಂತನೇ ಮೊದಲಾದ ಕಪಿಗಳನ್ನು ಗೌರವಿಸಿ ಅವರಿಗೆ ಜೇನುತುಪ್ಪವನ್ನು ತಿನ್ನುವುದಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟನು. ಅಪ್ಪಣೆಯನ್ನು ಪಡೆದ ಕಪಿಗಳೆಲ್ಲರೂ ಈ ಆಗ ಅತ್ಯಂತ ಸಂತೋಷಭರಿತರಾಗಿ ಜೇನುತುಪ್ಪವನ್ನು ತಿನ್ನಲು ಹುರಿದುಂಬಿಸಲ್ಪಟ್ಟು ಆನಂದವನ್ನು ವ್ಯಕ್ತಪಡಿಸುತ್ತಾ ಕುಣಿದಾಡಿದರು. ಕೆಲವರು ಹಾಡುವರು, ಕೆಲವರು ಲಾಗ ಹಾಕುವರು, ಕೆಲವರು ಕುಣಿಯುವರು, ಕೆಲವರು ನಗುವರು, ಕೆಲವರು ಹಾರಿ ಬೀಳುವರು, ಕೆಲವರು ಸುತ್ತಲೂ ತಿರುಗಾಡುವರು, ಕೆಲವರು ಮೇಲಕ್ಕೆ ಹಾರುವರು, ಕೆಲವರು ಕ್ರೀಡಾರ್ಥವಾಗಿ ಅಳುವರು, ಕೆಲವರು ಒಬ್ಬರನ್ನೊಬ್ಬರು ಅಪ್ಪಿಕೊಳ್ಳುವರು, ಕೆಲವರು ಒಬ್ಬರನ್ನೊಬ್ಬರು ಎಳೆದಾಡುವರು, ಕೆಲವರು ಮರದಿಂದ ಮರಕ್ಕೆ ಓಡಾಡುವರು, ಕೆಲವರು ಮರದ ತುದಿಯಿಂದ ನೆಲಕ್ಕೆ ಧುಮುಕುವರು, ಅಧಿಕ ವೇಗದಿಂದ ನೆಲದ ಮೇಲಿನಿಂದ ದೊಡ್ಡ ವೃಕ್ಷಗಳ ತುದಿಗೆ ನೆಗೆಯುವರು. ಹಾಡುತ್ತಿರುವವನ ಬಳಿಗೆ ಬೇರೊಬ್ಬನು ನಗುತ್ತಾ ಬರುವನು, ನಗುತ್ತಲಿರುವವನ ಬಳಿಗೆ ಬೇರೊಬ್ಬನು ಅಳುತ್ತಾ ಬರುವನು, ಅಳುತ್ತಲಿರುವವನ ಬಳಿಗೆ ಬೇರೊಬ್ಬನು ಕೂಗುತ್ತಾ ಬರುವನು, ಕೂಗುತ್ತಲಿರುವವನ ಬಳಿಗೆ ಬೇರೊಬ್ಬನು ಇನ್ನೂ ಗಟ್ಟಿಯಾಗಿ ಕೂಗುತ್ತಾ ಬರುವನು. ಜೇನನ್ನು ಚೆನ್ನಾಗಿ ಕುಡಿದು ತೀವ್ರವಾದ ಬಲದರ್ಪಿತ ಚೇಷ್ಟೆಗಳನ್ನು ಮಾಡುವುದರಲ್ಲಿ ಆ ಕಪಿಸೈನ್ಯವು ಮಗ್ನವಾಯಿತು. ಅಲ್ಲಿ ಮತ್ತೇರದವನು ಒಬ್ಬನೂ ಇರಲಿಲ್ಲ, ತೃಪ್ತಿಗೊಳ್ಳದವನು ಒಬ್ಬನೂ ಇರಲಿಲ್ಲ. ಕೊಂದು ಹಾಕುತ್ತಲಿದ್ದ ವನವನ್ನು, ಧ್ವಂಸ ಮಾಡಲ್ಪಟ್ಟ ಹೂವು ಎಲೆಗಳನ್ನು, ಮರಗಳನ್ನು ನೋಡಿ ಆಗ ದಧಿಮುಖನೆಂಬ ಕಪಿಯು ಆ ಕಪಿಗಳನ್ನು ತಡೆದನು. ವನದ ಕಾವಲುಗಾರನಾದ ವೃದ್ಧನಾದ ಕಪಿವೀರನನ್ನು ಅತಿ ಬಲಾಢ್ಯರಾದ ಅವರು ಬೆದರಿಸಲಾಗಿ ಉಗ್ರ ಪರಾಕ್ರಮಿಯಾದ ಆತನು ವಾನರರಿಂದ ವನವನ್ನು ಕಾಪಾಡಲು ಮತ್ತೊಮ್ಮೆ ಮನಸ್ಸು ಮಾಡಿದನು. ಕೆಲವರನ್ನು ಬೈದನು, ಅಲ್ಲಲ್ಲೇ ಕೆಲವರನ್ನು ಧೈರ್ಯವಾಗಿ ಅಂಗೈಯಿಂದ ಹೊಡೆದನು, ಕೆಲವರೊಡನೆ ಸೇರಿ ಜಗಳವಾಡಿದನು, ಹಾಗೆಯೇ ಕೆಲವರನ್ನು ಪ್ರಾರ್ಥಿಸಿಕೊಂಡನು. ಮದವೇರಿದ ಅವರು ಆತನನ್ನು ಸುತ್ತುಗಟ್ಟಿದರು. ಆತನು ಮಾತುಗಳಿಂದಲೂ ಬಲದಿಂದಲೂ ಅವರನ್ನು ತಡೆಯುತ್ತಿದ್ದರು. ನಿರ್ಭಯರಾಗಿ ಆತನನ್ನು ಗದರಿಸುತ್ತಾ ಅದರಲ್ಲಿ ರೋಷವನ್ನು ಕಾಣ ದೋಷವನ್ನು ಕಾಣದೆ ಆತನನ್ನು ಎಳೆದಾಡುತ್ತಿದ್ದರು. ಕಪಿಗಳು ಮದವೇರಿದವರಾಗಿ ಆ ಕಪಿಯನ್ನು ಅಂದರೆ ದಧಿಮುಖನನ್ನು ಉಗುರುಗಳಿಂದ ಪರಚುತ್ತಾ, ಹಲ್ಲುಗಳಿಂದ ಕಚ್ಚುತ್ತಾ, ಅಂಗೈಗಳಿಂದಲೂ ಅಂಗಾಲುಗಳಿಂದಲೂ ಬಡಿದು ಮೃತಪ್ರಾಯನನ್ನಾಗಿ ಮಾಡಿ ಎಲ್ಲರೂ ಸೇರಿ ಆ ದೊಡ್ಡ ವನದಲ್ಲಿ ಏನೂ ಇಲ್ಲದಂತೆ ಮಾಡಿಬಿಟ್ಟರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಅರವತ್ತೊಂದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.